ನಮಸ್ಕಾರ ಸ್ನೇಹಿತರೆ, ಅಯ್ಯೋ ದೇವರೇ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧರ್ಮಸ್ಥಳದ ಹತ್ಯೆ ಪ್ರಕರಣ, ಬೆಟ್ಟದ ಮೇಲೆ ಅನೇಕ ಮೂಳೆಗಳು ಪತ್ತೆ. ಹೌದು, ಇವತ್ತು ನಿಮಗೆ ಧರ್ಮಸ್ಥಳ ಹತ್ಯೆ ಪ್ರಕರಣದಲ್ಲಿ ಈಗ ಒಂದು ಹೊಸ ತಿರುವು ಆಗಿದೆ. ಏನದು ಅಂತ ಇವತ್ತು ಮಾತಾಡ್ತಾ ಹೋಗ್ತೀನಿ. ಇವತ್ತಿನ ಅಫಿಷಿಯಲ್ ಅಪ್ಡೇಟ್ ಏನಿದೆ, ಏನು ಪ್ರಕರಣದಲ್ಲಿ ಯಾವ ಯಾವ ರೀತಿ ಟ್ವಿಸ್ಟ್ಗಳು ಸಿಗ್ತಾ ಇದ್ದಾವೆ, ಯಾವ ಯಾವ ರೀತಿ ಸತ್ಯಗಳು ಹೊರಗೆ ಬರ್ತಿದ್ದಾವೆ ಅಂತ ಇವತ್ತು ಮಾತಾಡ್ತಾ ಹೋಗೋಣ. ಪಾಯಿಂಟ್ ಬೈ ಪಾಯಿಂಟ್ ಬೇಸಿಸ್ ಅಲ್ಲಿ ನಿಮಗೆ ಮಾತಾಡ್ತಾ ಹೋಗ್ತೀನಿ. ಮೊದಲೇದು ಎಕ್ಸ್ಕವೇಷನ್ ಪ್ರೋಸೆಸ್ ಇಂದ ಶಾಕ್. ಹೌದು, ಇವತ್ತು ಧರ್ಮಸ್ಥಳದ ಬಂಗಲೆ ಗುಡ್ಡ ಎಂಬ ಒಂದು ಪ್ರದೇಶದಲ್ಲಿ ನಡೆಯುತ್ತಿದ್ದ ಎಕ್ಸ್ಕವೇಷನ್ ಪ್ರೋಸೆಸ್ ವೇಳೆ ಒಂದಲ್ಲ ಎರಡಲ್ಲ ಹಲವಾರು ಮಾನವನ ಮೂಳೆಗಳು ಮತ್ತು ತಲೆಬುರುಡೆಗಳು ಪತ್ತೆ ಆಗಿದೆವಂತೆ. ಹೌದು, ಎರಡನೇ ಪಾಯಿಂಟ್, ಮೊದಲು ಇದ್ದ ಶಂಕೆಗಳು ಈಗ ಸತ್ಯವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ತುಂಬಾ ಶಂಕೆಗಳ ಜನರಲ್ಲಿತ್ತು ಹಾಗೂ ನಕಲಿ ದೇವಮಾನವ ಅದು ಇದು ಅಂತ ಜನ ಕೂಡ ಮಾತಾಡ್ತಾ ಇದ್ರು. ಹೌದು, ಹೆಚ್ಚು ದಿನಗಳಿಂದ ಹಲವಾರು ಸ್ಪಾಟ್ಗಳಲ್ಲಿ ತನಿಖೆ ನಡೀತಾ ಇತ್ತು, 1ರಿಂದ 10 ಸ್ಪಾಟ್ವರೆಗೆ. ಆದರೆ ಇಂದು ಭೀಮಾ ಎಂಬಾತನು, ನಿಮಗೆ ಗೊತ್ತಿರೋ ಹಾಗೆ ಎಕ್ಸ್, ಮಿಸ್ಟರ್ ಎಕ್ಸ್ ಅಂತ ನಾನು ಕರಿತೀನಿ, ಅವನು ತನಿಖಾ ತಂಡವನ್ನು ಹೊಸ ಸ್ಥಳಕ್ಕೆ ಕರೆದೊಯ್ದಿದ್ದಾನೆ. ಹೌದು, 13 ಸ್ಥಳ ಏನು ಮಾರ್ಕ್ ಮಾಡಿದ್ರು, 13 ಸ್ಥಳ ಅಲ್ದಲೆ ಇದು ಹೊಸ ಸ್ಥಳ, ಇದ್ರ ಹೆಸರು ಬಂಗಲೆ ಗುಡ್ಡ ಎನ್ನೋ ಜಾಗಕ್ಕೆ ಹೋಗಿ ಭೀಮಾ ಕರ್ಕೊಂಡೋಗಿದ್ದಾನೆ. ಮೂರನೇ ಪಾಯಿಂಟ್, ಮೊದಲೇ ಸಿಕ್ಕಿದ್ದ ಪ್ಯಾನ್ ಕಾರ್ಡ್ ಬ್ಲೌಸ್ ಕತೆ ಏನು, ಯಾರು ಕೊಟ್ಟಿದ್ದು, ಹೇಗೆ ಜನರಿಗೆಲ್ಲ ಗೊತ್ತಾಯ್ತು? ಇದಕ್ಕೆ ಮೊದಲು ಒಂದು ಸ್ಪಾಟ್ನಲ್ಲಿ ಕೆಂಪು ಬ್ಲೌಸ್, ಪ್ಯಾನ್ ಕಾರ್ಡ್ ಮತ್ತು ATM ಕಾರ್ಡ್ಗಳು ಕೂಡ ಸಿಕ್ಕಿದ್ವು. ಇದನ್ನ ಮಂಜುನಾಥ ಎನ್ನೋ ಆ ಅಡ್ವೊಕೇಟ್ ಅವರು ಕೂಡ ಅಧಿಕೃತವಾಗಿ ದೃಢಪಡಿಸಿದ್ರು. ಸಿಕ್ಕಿರುವ ಎಲ್ಲ ಮೂಳೆಗಳನ್ನು ಈಗ ಫಾರೆನ್ಸಿಕ್ ಪರೀಕ್ಷೆಗೆ ಕಳಿಸಲಾಗಿದೆ. ಅವು ಪುರುಷರದ್ದ ಅಥವಾ ಮಹಿಳೆಯರದ್ದ, ಅವರ ಸಾವಿಗೆ ಏನು ಕಾರಣ ಅನ್ನೋದು ಕೂಡ ಫಾರೆನ್ಸಿಕ್ ಟೀಮ್ ಇವಾಗ ಕಂಡು ಹಿಡಿಯಲಿದೆ. ಅದರಿಂದ SIT ಈಗ ತುಂಬಾ ಕೂಡ ಲಾಭ ಆಗುತ್ತೆ. ಏನು ಯಾವ ರೀತಿ ಒಂದೇ ರೀತಿಯಾಗಿ ಎಲ್ಲರೂ ಕೂಡ ಸತ್ತಿದ್ರೆ ಅದರಿಂದ ಕೂಡ ತುಂಬಾ ವಿಷಯಗಳು ಕೂಡ ಹೊರಗೆ ಬರುತ್ತೆ. ಹೌದು, 1995ರಿಂದ 2012ರವರೆಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ದಾಖಲಾಗಿದ್ದ ಅನ್ಯಾಚುರಲ್ ಡೆತ್ ಏನಿದೆ ಆ ರಿಪೋರ್ಟ್ಗಳು 2023ರಲ್ಲಿ ನಾಶವಾಗಿದೆ ಎನ್ನಲಾಗ್ತಾ ಇದೆ. ಆದರೆ ಇದು ಎಷ್ಟು ಸತ್ಯಕ್ಕೆ ಸರಿ ಅಂತ ಕೂಡ ನಾವು ತಿಳ್ಕೋಬೇಕಾಗಿದೆ. ಆದರೆ SIT ತನಿಖೆ ಪ್ರಾರಂಭವಾಗುತ್ತಿದ್ದಂತೆ ಅದರ ಕಾಪಿ ತೆಗೆದುಕೊಂಡಿತ್ತು ಎಂದು ಅವರು ಕೂಡ ಸ್ಪಷ್ಟಪಟ್ಟಿದ್ದಾರೆ. ಯಾವ್ಯಾವ ಅನ್ಯಾಚುರಲ್ ಡೆತ್ಗಳಾಗಿತ್ತು ಅದರ ಏನು ಸಾಕ್ಷ್ಯಗಳಿರ್ತವೆ, ಪುರಾವೆಗಳಿರ್ತವೆ, ಅದನ್ನ ಕೂಡ ತಗೊಂಡಿರ್ತಾರೆ. ಸ್ಥಳೀಯರು ಯಾರಾದರೂ ಈ ಬಾಡಿ ಹೂತ ಹಾಕುವುದು ನೋಡಿದ್ರೆ ಅಥವಾ ಯಾರಾದರೂ ಬಾಡಿ ಹೂತ ಹಾಕೋದನ್ನ ನೀವೇನಾದರೂ ನೋಡಿದ್ರೆ ಹೊರಗೆ ಬನ್ನಿ, ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೂಡ SIT ಅವರು ಕೂಡ ಮುಂಚಿತವಾಗಿ ಮಾಹಿತಿ ನೀಡಬೇಕು SITಗೆ. ಈ ತನಿಖೆಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇದು ಈ ಕ್ಷಣದ ಅಪ್ಡೇಟ್ ಆಗಿದೆ. ಇದೊಂದು ಅಫಿಷಿಯಲ್ ಅಪ್ಡೇಟ್ ನಿಮ್ಗೆ ಏನು ಬಂದಿತ್ತು ಅದು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಮುಂದೆ ಮತ್ತೆ ಇಂತಹ ಹೆಚ್ಚಿನ ಸತ್ಯಗಳು ನಿಮಗೆ ಹೊರಗೆ ಬರಬೇಕಂದ್ರೆ ಈ ಸತ್ಯಗಳು, ಸಾಕ್ಷ್ಯಗಳು ಹಾಗೂ ಇನ್ನಷ್ಟು ಮಾಹಿತಿ, ಈ ಧರ್ಮಸ್ಥಳದ ಏನೇನು ಎಕ್ಸ್ಕವೇಷನ್ ಪ್ರೋಸೆಸ್ ನಡೀತಿದೆ ಅದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗಬೇಕಂದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಕೂಡ ಆಗಿದ್ರೆ ನಮ್ಮ ಲೈಕ್ ಕೂಡ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಕಂಟಿನ್ಯೂಸ್ ಅಪ್ಡೇಟ್ ಪಡೆಯಬೇಕು ಅಂದ್ರೆ ನಮ್ಮ ಚಾನಲ್ಗೆ ಬೆಲ್ ಐಕನ್ ಬರುತ್ತಲ್ಲ, ಅದನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳಿದ್ರೆ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.